ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ. ನಮಾಮಿ ನಮಾಮಿ ಶಂಕರಪಾದವಂದಿತಂ.
ನಾರಾಯಣ ನಾರಾಯಣ.
ನಾರದ ಮಹರ್ಷಿಗಳಿಗೆ ಪ್ರಣಾಮಗಳು. ಇದೇನಿದು ದೇವಲೋಕದತ್ತ ನಿಮ್ಮ ಪ್ರಯಾಣ?
ದೇವೇಂದ್ರ ದೇವೇಂದ್ರ, ಮೂಕಾಸುರನು ತಪಸ್ಸು ಮಾಡುವಾಗ ನೀನು ಎಷ್ಟೆಲ್ಲಾ ತೊಂದರೆ ಕೊಟ್ಟೆ. ಈಗ ಅವನು ಪುರುಷರಿಂದಲೇ ಮಾಡಬಾರದೆಂದು ಬ್ರಹ್ಮನಿಂದ ಹೊರಪಡಿದ್ದಾನೆ. ಈಗೇನು ಮಾಡುವೆ?
ಪಡೆಯಲಿ ಬಿಡಿ. ಈ ವಜ್ರಾಯುಧಧಾರಿಯಾದ ನಾನಿರುವಾಗ ದೇವಲೋಕಕ್ಕೆ ಯಾವುದೇ ಭಯವಿಲ್ಲ.
ನಿನಗೆ ಹೇಳಲು ಸಾಧ್ಯವಿಲ್ಲ ಬಿಡು ದೇವೇಂದ್ರ. ನಾರಾಯಣ ನಾರಾಯಣ.
ದೇವೇಂದ್ರ, ನಿಮ್ಮ ಮಾತು ಕೇಳಿ ತಪಸ್ಸು ಭಂಗ ಮಾಡಿದ್ರೆ ನಮ್ಮ ಗತಿ ಏನು? ಅಗ್ನಿ, ವಾಯು, ವರುಣ, ಈ ವಜ್ರಾಯುಧಧಾರಿಯಾದ ನಾನಿರುವಾಗ ದೇವಲೋಕಕ್ಕೆ ಯಾವುದೇ ಭಯವಿಲ್ಲ ಮತ್ತು ನಿಮಗೂ ಭಯವಿಲ್ಲ. ನಡೆಯಲಿ ದೇವಲೋಕದ ವೈಭವ.
ಹಲೋ ಹಲೋ.
ಗೆಜ್ಜೆಗಳ ನಾದ ತೋತನಂ, ಪಾದಗಳ ಕುಣಿತ ಧೀತನಂ, ಸಂಗೀತ ಸಾಹಿತ್ಯ ಆನಂದ ಲಾಭವೇ ತನ ಧಿರನ ಧಿರನ ತನದೇ. ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ, ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ.
ರಾಜಾದಿರಾಜ ರಾಜ ಶ್ರೀ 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 ಮುಖ
ರಾಜಮಾರ್ತಾಂಡ ರಾಜ
ಯಾರು ಯಾರದು? ಏನಾಗುತ್ತಿದೆ ದೇವಲೋಕಕ್ಕೆ?
ಪರವಿ ನಾಂ ತೆರಳುವೆ, ಪರವಿ ನಾಂ ತೆರಳುವೆ ದೇವಾಲೋಕಕ್ಕೆ. ಈ ಗಣರಾಜ ಬಂಧಿಸುತ್ತ ನಾವು ಪರವಿ ನಾಂ ತೆರಳುವೆ ದೇವಾಲೋಕಕ್ಕೆ.
ಓ ಮಿತ್ರ ಮೂಕಾಸುರ,
ಏ ಕಪಟಿ, ಗೆದ್ದರೆ ನಿಮ್ಮ ಪರ, ಸೋತರೆ ನಿಮ್ಮದೇ ದರ್ಬಾರ. ನಾನು ತಪಸ್ಸಿಗೆ ಕುಳಿತಾಗ ಎಷ್ಟೆಲ್ಲ ಅಡೆತಡೆ ಮಾಡಿದ್ದೆ, ಬಂಧಿಸಿ ಇಂದ್ರನನ್ನು.
ಕುಶಲ ಆ ಕಡೆ. ನಾರಾಯಣ ನಾರಾಯಣ.
ಏ, ಯಾರದು ಇಲ್ಲಿರುವುದು? ಮೂಕಾಸುರ.
ಅರ್ಥವಾಯಿತು ಪ್ರಭು, ಅಭ್ಯಾಸ ಬಲ. ಮೂಕಾಸುರ ಮೂಕಾಸುರ.
ನಾರದರೇ, ಕಾಪಾಡಿ ಕಾಪಾಡಿ.
ಮೂಕಾಸುರ, ಇದೇನು ದೇವತೆಗಳನ್ನೆಲ್ಲ ತರಗೆಳಗಳಂತೆ ಬಂಧಿಸಿರುವೆ?
ನಾನು ಬ್ರಹ್ಮನಲ್ಲಿ ವರ ಬೇಡುವಾಗ ಈ ದೇವತೆಗಳೆಲ್ಲ ಸೇರಿ ನನ್ನ ಮಾತುಗಳನ್ನು ನಿಲ್ಲಿಸಿ ಅಮರತ್ವವನ್ನು ಬೇಡುವುದು ತಡೆದರು. ಬಂಧಿಸಿ ಇಂದ್ರನನ್ನು.
ಮೂಕಾಸುರ, ಬಿಟ್ಟು ಬಿಡು ಈ ದಿಕ್ಕು ಕಾಣದ ದೇವತೆಗಳನ್ನ. ಇವರು ಹೇಗಿದ್ದರು ನಿನ್ನ ವಶದಲ್ಲಿರುವವರು. ಹೋಗು ಎಂದಾಗ ಹೋಗಬೇಕು, ಬಾ ಎಂದಾಗ ಬರಬೇಕಲ್ಲವೇ?
ಬಲೆ ಬಲೆ ನಾರದ, ಬಿಟ್ಟು ಬಿಡಿ ದಿಕ್ಕು ಕಾಣದ ದೇವತೆಗಳನ್ನ.
ಬ್ರಹ್ಮದೇವ ಬ್ರಹ್ಮದೇವ.
<laughs>
ಬ್ರಹ್ಮದೇವ ಬ್ರಹ್ಮದೇವ, ಕಾಪಾಡಿ ಕಾಪಾಡಿ.
ಏನಾಯ್ತು ದೇವೇಂದ್ರ?
ನಾರಾಯಣ ನಾರಾಯಣ. ಓ ದೇವಲೋಕದ ದಂಡು ದೇವೇಂದ್ರ, ಎಲ್ಲಿಗೋಯ್ತು ನಿನ್ನ ವಜ್ರಾಯುಧ ವೈಭವ ಎಲ್ಲ?
ನಿಮಗೆ ತಿಳಿಯದ್ದೇನಿದೆ ನಾರದರೇ?
ಏನಾಯ್ತು ದೇವೇಂದ್ರ?
ಬ್ರಹ್ಮ ನಿನ್ನ ವರದಿಂದ ಮೂಕಾಸುರನು ದೇವಲೋಕವನ್ನು ಮೂಕಲೋಕವನ್ನಾಗಿ ಆಳುತ್ತಿದ್ದಾನೆ.
ನಾನು ವರವನ್ನಿಟ್ಟಷ್ಟೇ, ವಿಷ್ಣು ಆಶೀರ್ವದಿಸಿದ್ದಾನೆ, ಅವನನ್ನೇ ಕೇಳಿ.
ಮಹಾವಿಷ್ಣು ಮಹಾವಿಷ್ಣು ಮಹಾವಿಷ್ಣು, ಕೃಪೆ ಮಾಡು.
ಇಲ್ಲಿ ಲಯಕಾರ ಶಿವನಿರುವಾಗ ನಾನೇನು ಮಾಡಲಿ ದೇವೇಂದ್ರ?
ದಯಮಯ ಶಂಕರ, ಕೃಪೆ ಮಾಡು. ಬ್ರಹ್ಮ ವರವಿಟ್ಟಿದ್ದಾನೆ, ವಿಷ್ಣು ಆಶೀರ್ವದಿಸಿದ್ದಾನೆ. ಅಲ್ಲದೆ ಮೂಕಾಸುರ ಪುರುಷರಿಂದಲೇ ಮರಣ ಬಾರದೆಂದು ವರ ಪಡೆದಿದ್ದಾನೆ. ನಾನೇನು ಮಾಡಲಿ?
ಹಾಗಾದರೆ ಮಹಿಳೆಯರಿಂದ ಸಾವು ಸಂಭವಿಸಬಹುದೇ?
ನಿಮಗೆ ತಿಳಿಯದ್ದೇನಿದೆ ಅಮ್ಮ?
ನಾನು ಮಾತಿಗಷ್ಟೇ ಆಗಿದ್ದೇನೆ ನಾರದರೆ, ನನ್ನನ್ನು ಇಕ್ಕಟ್ಟಿಗೆ ಸಿಲುಕಿಸಬೇಡಿ, ನನ್ನನ್ನು ಬಿಟ್ಟು ಬಿಡಿ.
ಪಾರ್ವತಿ, ಆದಿಯಲ್ಲಿ ನೀನು ನನ್ನ ತಾಯಿಯಾಗಿ ಲೋಕಮಾತೆಯಾಗಿ ಸಲುತ್ತೀಯ. ಈಗ ಈ ದೇವಲೋಕವನ್ನು ಉಳಿಸು.
ಹೌದು ಪಾರ್ವತಿ, ನೀನೇ ಸಕಲ ಚರಾಚರಗಳ ತಾಯಿ, ನೀನೇ ಲೋಕಮಾತೆ.
ನಾಳೆಯ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ನಮ್ಮೆಲ್ಲರ ಆಯುಧಗಳನ್ನು ಪಾರ್ವತಿಗೆ ಅರ್ಪಿಸೋಣ.
ನಾನು ನನ್ನ ಸುದರ್ಶನ ಚಕ್ರವನ್ನು ಪಾರ್ವತಿಗೆ ನೀಡುತ್ತೇನೆ.
ಕೊನೆಯಲ್ಲಿ ನಾನು ನನ್ನ ರೌದ್ರ ನೀಡಿ ಲೋಕ ಸಂಚಾರಕ್ಕೆ ಸಜ್ಜುಗೊಳಿಸುತ್ತೇನೆ.
ಸರಕ್ಕಿತ
ॐ अथ श्रीदुर्गादेवी कवचस्तोत्रम्। ईश्वर उवाच। शृणु देवि प्रवक्ष्यामि कवचं सर्वसिद्धिदम्। पठित्वा पाठयित्वा च नरो मुच्येत सङ्कटात्। अज्ञात्वा कवचं देवि दुर्गामन्त्रं च यो जपेत् न चाप्नोति फलं तस्य परं च नरकं व्रजेत्। उमादेवी शिरः पातु ललाटे शूलधारिणी। चक्षुषी खेचरी पातु कर्णौ चत्वरवासिनी। सुगन्धा नासिकं पातु वदनं सर्वधारिणी।
ಲೈಟ್. ನಾರಾಯಣ ನಾರಾಯಣ.
ಛೀ ಹೇ ನೆಂದಲತಮ, ಛೀ ಹೇ ನೆಂದಲತಮ, ಬಡಪಕೀರದಿ ನಾರದ ಜಾಗಿ, ಬಡಪಕೀರದಿ ನಾರದ ಜಾಗಿ, ಛೀ ಹೇ ನೆಂದಲತಮ.
ಅರ್ಥವಾಯಿತು ಪ್ರಭು, ಅಭ್ಯಾಸ ಬಲ. ಮೂಕಾಸುರ ಮೂಕಾಸುರ ಮೂಕಾಸುರ, ಯಾರೋ ಕಾಳಿಯಂತೆ, ಹತ್ತು ಕೈಗಳಂತೆ, ಸಿಂಹವಾಹಿನಿಯಂತೆ, ನೀನೇ ನೋಡಿದರೂ ಅಂಜಿಕೆ ಕೊಡುತ್ತೀಯ ಎಂದು ಜನರೆಲ್ಲ ಮಾತನಾಡುತ್ತಿದ್ದಾರೆ.
ಯಾರು ಹೇಳಿದ್ದು?
ನಾನಲ್ಲಪ್ಪ, ಜನರೆಲ್ಲ ಮಾತಾಡ್ತಿದ್ದಾರೆ.
ಹಾ, ನನ್ನ ಶಕ್ತಿಯನ್ನು ಕಂಡು ಆ ಬ್ರಹ್ಮನು ಬೆಚ್ಚಿ ಬಿದ್ದಿರುವಾಗ, ಪ್ರಳಯ ರುದ್ರನ ಪರಮ ಆಶ್ಚರ್ಯ ಪಡುತ್ತಿರುವಾಗ ನನಗೆ ಅಂಜಿಕೆ. ಅಂಜಬೇಕು ಆ ಹೆಣ್ಣು ನಮ್ಮ ಆಕಾರ ನೋಡಿ ಧೃತಿಗೆಡಬೇಕು ಆ ಹೆಣ್ಣು ನಮ್ಮ ಧೈರ್ಯ ನೋಡಿ ಪರಾರಿಯಾಗಬೇಕು ಆ ಹೆಣ್ಣು ನಮ್ಮ ಪೌರುಷ ನೋಡಿ.
ನಿಲ್ಲಿ ಸ್ವಾಮಿ, ನಿಲ್ಲಿ. ಎಲ್ಲಿಗೆ ಹೊರಟಿರುವಿರಿ?
ಯುದ್ಧಕ್ಕೆ.
ಯಾರೊಂದಿಗೆ?
ಯಾರೋ ಕಾಳಿಯಂತೆ,
ಹತ್ತು ಕೈಗಳಂತೆ, ಸಿಂಹವಾಹಿನಿಯಂತಮ್ಮ.
ಸಂದೇಹವೇ ಇಲ್ಲ, ಅವಳೇ ಸಾಕ್ಷಾತ್ ಅಂಬಿಕೆ. ಅವಳಲ್ಲಿ ಕ್ಷಮೆ ಯಾಚಿಸಿ ಎಲ್ಲರನ್ನೂ ರಕ್ಷಿಸುವಳು.
ಎರಡು ಯುದ್ಧ ಬಯಸಿ ಬಂದ ಹೆಣ್ಣಿನ ಮುಂದೆ ನನಗೆ ಶರಣಾಗತಿಯೇ?
ನಾರದರೆ, ಈಗ ನನ್ನ ಗತಿ ಏನು?
ಹೆದರಬೇಡಮ್ಮ, ಹೋಗು, ಆ ಅಂಬಿಕೆಯನ್ನು ಪೂಜಿಸು, ಆಕೆ ಎಲ್ಲರಿಗೂ ಒಳಿತು ಮಾಡುವಳು. ನಾರಾಯಣ ನಾರಾಯಣ. ಬರ ಸೈಡಲ್ಲಿ.
ಹಿಂದೆಲ್ಲ ದಾನವರ ಸಂಹಾರಕ್ಕಾಗಿ ಆ ವಿಷ್ಣು ಹಲವಾರು ಅವತಾರಗಳನ್ನೆತ್ತಿದ್ದ. ಇನ್ನು ಅವನು ಯಾವ ಅವತಾರದಲ್ಲಿ ಬಂದರೂ ನನಗೆ ಯಾವ ಭಯವಿಲ್ಲ. ಪಂಚಮುಖ, ಚತುರ್ಮುಖ, ಏಕಮುಖ ನನ್ನ ಮುಖ ನೋಡಲು ಎದುರಿಸಿರುವಾಗ ನನ್ನನ್ನು ಗೆಲ್ಲಲು ಕೊಲ್ಲಲು ಸಾಧ್ಯ.
Chethan sir.
ಇಂದು ನನಗೆ ಸಮನ್ಯಾರು? ನನ್ನ ಸರಿಸಾಟಿಯಾಗು ಈ ತ್ರಿಭುವನದಲ್ಲಿ ವೀರನು, ಧೀರನು, ಶೂರನು ಅವನು ಯಾವನಿರುವನೇ? ನನ್ನನ್ನು ಕೊಲ್ಲಲು ಬಂದಿರುವ ಎಲ್ಲವಳ ಹೆಣ್ಣು, ಎಲ್ಲವಳ ಹೆಣ್ಣು. ಆ?
ಬಾ ಮಗನೇ ಮುಕಾಸುರ.
ಹೇಳವೋ ಮದಾಂಧಳೆ, ಯುದ್ಧಕ್ಕೆ ಕರೆದು ಮಗನೆಂದು ಭಾವಿಸುವೆಯಾ?
ಹೇ ಮುಕಾಸುರ, ಸಾಕು ಮಾಡಿ ನಿನ್ನ ಆರ್ಭಟ.
ಹೇಳವೋ ನಾರಿಯೇ,
ಧರ್ಮದ ಮುಂದೆ ಅಧರ್ಮ ಬೆಳೆದು ನಿಂತಾಗ, ಅಸುರರ ಆರ್ಭಟ ಹೆಚ್ಚಾದಾಗ, ನಿನ್ನಂತವರಲ್ಲಿ ಹೆಣ್ಣೆಂಬ ಕೀಳು ಭಾವನೆ ಬಂದಾಗ ನಾನು ಲೋಕ ಕಲ್ಯಾಣಾರ್ಥವಾಗಿ ಅವತರಿಸುತ್ತೇನೆ. ಆದಿಯೂ ನಾನೇ, ಅಂತ್ಯವೂ ನಾನೇ, ಸಕಲ ಜೀವ ಚರಾಚರಗಳ ತಾಯಿಯೂ ನಾನೇ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿಯೂ ನಾನೇ.
ಚಣಿಚಳೆ ದುರಾತ್ಮಳೆ ಕಠೋರ ಕೂಲ ಹೇಳಿ, ಕಠೋರ ಕೂಲ ಹೇಳಿ, ನೀಚ ಭಾವದಿಂದ ನಾನಾಶ ಮಾಡುವೆ, ನೀಚ ಭಾವದಿಂದ ನಾನಾಶ ಮಾಡುವೆ. ಚಣಿಚಳೆ ದುರಾತ್ಮಳೆ ಕಠೋರ ಕೂಲ ಹೇಳಿ, ನೋಡು ನಿನಗೆ ಪುರದ ದಾರಿ ತೋರುವೆ, ನೋಡು ನಿನಗೆ ಪುರದ ದಾರಿ ತೋರುವೆ. ಚಣಿಚಳೆ ದುರಾತ್ಮಳೆ ಕಠೋರ ಕೂಲ ಹೇಳಿ, ನೀಚ ಭಾವದಿಂದ ನಾನಾಶ ಮಾಡುವೆ, ನೀಚ ಭಾವದಿಂದ ನಾನಾಶ ಮಾಡುವೆ.
ಹೇ ಮುಕಾಸುರ, ನನ್ನ ಅನುಮತಿ ಇಲ್ಲದೆ ಈ ಪ್ರಪಂಚದಲ್ಲಿ ಯಾವ ಶಕ್ತಿಯು ಏನು ಮಾಡಲಾಗುವುದಿಲ್ಲ.
ದುರಾತ್ಮಳೆ,
ಸಪ್ತ ಲೋಕಗಳನ್ನು ಬೆದರಿಸಿದ ಮಹಿಷಾಸುರನ ರಕ್ತವನ್ನು ಚಾಮುಂಡಿನೋ ನಾನು. ದೇವಾದಿ ದೇವತೆಗಳನ್ನು ಬೆದರಿಸಿದ ಚಂಡ ಮುಂಡರನ್ನು ಸಂಹರಿಸಿದ ಭದ್ರಕಾಳಿನೋ ನಾನು. ಅಸ್ತ್ರ ಶಕ್ತಿಯಿಂದ ಭೂಮಂಡಲದಲ್ಲಿ ಮೆರೆದ ಶುಂಭ ನಿಶುಂಭರನ್ನು ಭಸ್ಮ ಮಾಡಿದ ಭಗವತಿಯೋ ನಾನು. ಈ ಸರ್ವಶಕ್ತಿಯ ಮೇಲ ನಿನ್ನ ಪ್ರತಾಪ. ನಿನ್ನಂತ ಅಸುರರನ್ನು ಸಂಹರಿಸಲು ಬಂದ ಭದ್ರಕಾಳಿನೋ ನಾನು. ಸಿದ್ಧನಾಗು ಯುದ್ಧಕ್ಕೆ.
ವಾಲೆ ವಾಲೆ.